ಸ್ನೇಹಿತರೆ, ಚಹಾ ಇಲ್ಲವೇ ಚಾ ಅಂತೆಲ್ಲ ಕರೆಸಿಕೊಳ್ಳುವಂತಹ ರಿಫ್ರೆಶ್ ಡ್ರಿಂಕ್ ಅನ್ನ ಕುಡಿಯೋಕೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಬೆಳಿಗ್ಗೆ ಇಲ್ಲವೇ ಸಂಜೆ, ಒಟ್ಟಿನಲ್ಲಿ ದಿನಕ್ಕೊಮ್ಮೆ ಚಹಾ ಕುಡಿದ್ರೆ ಮಾತ್ರ ಸಮಾಧಾನ. ಅಂತಹ ಚಾಯನ್ನ ಮಾರಿಕೊಂಡು ಜಗತ್ತನ್ನೇ ತನ್ನತ್ತ ಸೆಳೆಯುವಂತೆ ಮಾಡಿದ್ದಾನೆ ಇಲ್ಲೊಬ್ಬ ಚಾಯ್ವಾಲ. ಫುಟ್ಪಾತ್ನಲ್ಲಿ ಚಹಾ ಮಾರುತ್ತಿದ್ದ ಡಾಲಿ ಚಾಯ್ವಾಲ ಎನ್ನುವ ಚಾಯ್ ಮಾರುವವನೊಬ್ಬ ಇಡೀ ಪ್ರಪಂಚಕ್ಕೆ ಪರಿಚಯವಾಗಿದ್ದು ಮೈಕ್ರೋಸಾಫ್ಟ್ ಸಂಸ್ಥಾಪಕ ಬಿಲ್ ಗೇಟ್ಸ್ ಅವರಿಂದ. ಅಷ್ಟಕ್ಕೂ ಅವರು ಇತ್ತೀಚೆಗಷ್ಟೇ ನಾಗ್ಪುರದ ಸ್ಟಾರ್ ಚಹಾ ಮಾರಾಟಗಾರ ಡಾಲಿ ಚಾಯ್ವಾಲಾ ಅವರ ಚಹಾ ಗಾಡಿಯ ಮುಂದೆ "ಒಂದ್ ಚಾಯ್ ಪ್ಲೀಸ್" ಅಂತ ಚಹಾ ಕೇಳಿ ಪಡೆದು ಕುಡಿದಿದ್ರು. ಇದಲ್ಲದೆ ಇದನ್ನ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಹಂಚಿಕೊಂಡಿದ್ರು. ಅಲ್ಲಿಂದ ಡಾಲಿ ಚಾಯ್ವಾಲಾ ಹವಾ ಆರಂಭವಾಗಿದ್ದು. ಸುನಿಲ್ ಪಾಟೀಲ್ ಅನ್ನೋದು ಇವರ ನಿಜನಾಮಧೇಯ. 10ನೇ ತರಗತಿಯನ್ನ ಅರ್ಧಕ್ಕೆ ನಿಲ್ಲಿಸಿ ಚಹಾ ಅಂಗಡಿ ತೆಗೆದಂತಹ ಇವರು ದಿನಕ್ಕೆ 400ರಿಂದ 500 ಕಪ್ ಚಹಾ ಮಾರಾಟ ಮಾಡುತ್ತಾರೆ. ಅಷ್ಟಕ್ಕೂ ಒಂದು ತಿಂಗಳ ಇನ್ಕಮ್ 10 ಲಕ್ಷ ರೂಪಾಯಿ. ಈ ಮೊದಲು ನಾಗ್ಪುರ್ನಲ್ಲಿ ಚಹಾ ಅಂಗಡಿ ತೆರೆದು ಫೇಮಸ್ ಆಗಿದ್ದಲ್ಲದೆ, ಇದೀಗ ಡಾಲಿ ಮಾಲ್ಡೀವ್ಸ್ನಲ್ಲಿ ಚಹಾ ಅಂಗಡಿಯನ್ನ ತೆರೆದಿದ್ದಾರೆ. ಸಮುದ್ರ ತೀರದಲ್ಲಿ ಅವರು ಚಹಾ ಮಾಡುತ್ತಿರುವುದನ್ನ ಕಂಡು ಅಲ್ಲಿಗೆ ಬಂದಿದ್ದಂತಹ ಪ್ರವಾಸಿಗರು ಕುತೂಹಲದಿಂದ ನೋಡಿದ್ದಾರೆ. ಬಳಿಕ ಪ್ರವಾಸಿಗರು ಚಹಾವನ್ನ ಕುಡಿದು ಆನಂದಿಸುತ್ತಾ ಸೂಪರ್ ಅಂತ ಹೇಳಿದ್ದಾರೆ. ಚಹಾ ಎಲ್ಲರೂ ಮಾಡಬಹುದು, ಆದರೆ ಚಹಾ ಮಾಡುತ್ತಾ ಚಾಯ್ವಾಲ ಅನ್ನಿಸಿಕೊಂಡು ಐದು ಲಂಬೋರ್ಗಿನಿ ಕಾರನ್ನ ಖರೀದಿಸಿದ್ದು ಮಾತ್ರವಲ್ಲ, ಕೇವಲ ಚಹಾ ಮಾಡುವ ವಿಡಿಯೋವನ್ನ ಹಂಚಿಕೊಂಡು ಕೇವಲ 2 ದಿನಗಳಲ್ಲಿ 52 ಮಿಲಿಯನ್, ಅಂದರೆ 5 ಕೋಟಿಗೂ ಅಧಿಕ ವೀಕ್ಷಣೆಯನ್ನ ಪಡೆದುಕೊಂಡಿರೋದು ನಿಜಕ್ಕೂ ಮೆಚ್ಚುವಂಥದ್ದು.